Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ಮ. ಟೈಮ್ ನೋಡಿರಿ, ನಾಲ್ಕು ಗಂಟೆ ಆಗ್ಯದ. ಎಲ್ಲಿ ಸ್ಕಿಪ್ ಮಾಡೋದು, ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ಇವತ್ತು ನಾನೊಂದು ಇದು ತೊಗೋಬೇಕಲ್ಲತ್ತೀನಿ ರೀ, ಕಾಲುಂಗ್ರ ತರ್ಬೇಕಂತೇಳಿ ಹೊಂಟೀನಿ ರೀ. ಎಷ್ಟು ತುಟ್ಟಿ ಆಗ್ಯದ ಏನೋ ಗೊತ್ತಿಲ್ಲ ರೀ. ಬಂಗಾರ ಅಂತೂ ಆಲ್ರೆಡಿ ಎಂಬತ್ತು ಸಾವಿರ ಆಗ್ಯದಂತ್ರಿ ಬಂಗಾರ. ಬಂಗಾರ ಅಂತೂ ತೊಳೋದು ಬಕ್ಕು ದೂರ ಐತೆ ಬಿಡ್ರಿ ಮಾತಾ. ಸೊ ಬೆಳ್ಳಿ ತೊಗೋಬೇಕು, ಕಾಲುಂಗ್ರ ಕಾಲುಂಗ್ರ ಅಂತ ಅವರಿ ಪಿಲ್ಲೆ ತೊಗೋಬೇಕಂತೇಳಿ ನಾವು ಹೊಂಟೀನಿ ರೀ ಈಗ. ಬರೀ ಹೋಗಮಂತ, ಯಾವ ರೀತಿ ಅದ ಏನೇನಂತ ಯಾವ್ಯಾವ ಡಿಸೈನ್ ಅವ ನೋಡಿ ತೊಗೊಂಡು ಬರಮಂತ್ರಿ. ನಂದು ಇದ್ದಿದ್ದು ಮೇನ್ ಅಂದ್ರೆ ಮುಗುನ್ಯಾಂದು ಮುರಿದಲ್ರಿ, ಬಂಗಾರದ ಮುಗುನ್ಯಾಂದು ತೊಗೋಬೇಕು, ಇಲ್ಲ ಪಿಲ್ಲೆ ತೊಗೋಬೇಕು, ಮತ್ತು ಇಲ್ಲಾಂದ್ರೆ ಚೈನ್ ತೊಗೋಬೇಕು. ಚೈನ್ ತೊಗೋಷ್ಟಂತೇನಿಲ್ಲ ರೀ ಅಮೌಂಟ. ನಮ್ಮ ಮಮ್ಮಿ ರೊಕ್ಕ ಹಾಕ್ಯಾರಿ ನಂಗೆ ತಗೋ ಅಂತೇಳಿ, ಅದಕ್ಕಾಗಿಯೇ ನಾನು ತೊಗೊಳಕ್ಕೆ ಹೊಂಟೀನಿ ರೀ ಈಗ. ನಮ್ಮ ಪಿಲ್ಲು ಇವತ್ತು ಶನಿವಾರ ಇದ್ದ ಸಲಿಂದ ಸುಟ್ಟಿ ಅದ್ರ ಆಕಿಗೆ ಹೇಳಿ ಹೊಂಟೀನಿ. ಎಲ್ಲಿದ್ದೆಲ್ಲ ಲೇಟ್ ಆಗ್ಲತ್ತದ, ನಂಗೆ ಹೋಗ್ಬರ್ಲಿಕ್ಕೆ ಲೇಟ್ ಆಗ್ತದ. ಸೊ ಅದಕ್ಕೆ ಕಸ ಹೊಡಿಯಲ್ಲತ್ತೀನಿ ರೀ. ಎಲ್ಲ ಕಸ ಹೊಡಿತಾಳ್ರಿ ಮನ್ಯಾಗ. ನಮ್ಮ ಪಿಲ್ಲು ಹಾಯ್ ಅನ್ರಿ.
ನಾನು ಮಾರಿ ತಗೊಂಡಿಲ್ರಿ.
ಹಾಂ ಹಾಂ, ನೀನ ಮಾರಿ ತಗೊಂಡಿಲ್ಲನು? ಆಯ್ತು ಆಯ್ತು, ಕಸ ಹೊಡಿ ಕಸ ಹೊಡಿತಾಳ್ರಿ. ಬರ್ರಿ ನಾವು ಹೋಗಮಂತ. ಏ ವಿಜ್ಜು, ವೀರು,
ಮಮ್ಮಿ ಅವ್ರಿಬ್ರೇ ಕರ್ಕೊಂಡು ಹೋಗಲ್ಲ.
ಏ ವಿಜ್ಜಿ, ವೀರು, ಹೊರಗೆ ಹೋಗ್ಬೇಡ್ರಿ ಆಡ್ಲಕ್ಕ.
ವಿಜ್ಜು ಕರ್ಕೊಂಡು ಹೋಗಲ್ಲ.
ಬೇಡ, ಎಲ್ಲಿ ಹೋಗ್ಬೇಡ್ರಿ ಆಡ್ಲಕ್. ಮನೆಗೆ ಆಡ್ನ ಬರತನ, ನಾ ಬರತನ ಮನೆಗೆ ಆಡ್ರಿ, ಎಲ್ಲಿ ಆಡ್ಬೇಡ್ರಿ. ಆ ನಾ ಕೆಲ್ಸ ಅದ, ಹೋಗಿ ಬರ್ತೀನಿ ಹೊರಗೆ. ಕೆಲಸ ಅದ ಅಲ್ಲಿ, ಕೆಲಸ ಅದ, ಹೋಗಿ ಬರ್ತೀನಿ. ಅಲ್ಲದ ಕೆಲಸ ಬೇಡ. ತಿನ್ಲಿಕ್ಕೆ ತರ್ತಾನ ಬರಾಗ, ನಿನಗೆ ತಿನ್ಲಿಕ್ಕೆ ತರ್ತಾನ ಬರಾಗ, ತಿನ್ಲಿಕ್ಕೆ ತರ್ತೀನಿ.
ನಂಗೆ ರೊಕ್ಕ ಕೊಟ್ಟ.
ಒಂದೊಂದು ರೂಪಾಯಿ ಕೊಡ್ಲಿ. ದಮ್. ಓಕೆ ರೀ ಫ್ರೆಂಡ್ಸ್, ಹೋಗಂಬರ್ರಿ. ಹಾಂ, ತಿನ್ಲಿಕ್ಕೆ ತರ್ತಾ ಬರಾಗ. ಹಾಂ,
ಬಂದೆ ನೋಡಿರಿ ಫ್ರೆಂಡ್ಸ್, ಅಲ್ಲಿ ಬಂಗಾರ ದುಕಾನ್ ಬಲ್ಲಿ ಭೂಮ್ಕರ್ ಜ್ಯುವೆಲರ್ಸ್ ಅಂತೇಳಿ. ಜಾಸ್ತಿ ನಾನು ಇವ್ರ ಬಲ್ಲೇ ತೊಗೊಳೋದು. ಅವ್ರು ಇದ್ದಿದ್ದಿಲ್ಲ ರೀ. ನಾನು ನಾಲ್ಕು ನಾಲ್ಕು ಗಂಟೆಗೆ ಹೋಗಿದ್ನಲ್ಲ ರೀ, ಇದ್ದಿದ್ದಿಲ್ಲ. ಮತ್ತು ಅವ್ರಿಗೆ ಫೋನ್ ಹಚ್ಚಿ ಬಾ ಕರೆಸ್ಕೊಂಡ್ರಿ. ಆಯ್ತು ನೀವು ಬರ್ಲತ್ತೀನಿ ತಗೋ ಅಂತ ಹೇಳಿದ್ರು. ನಾನು ಜಾಸ್ತಿ ತೊಗೊಳೋದ್ರಿ ಇವ್ರ ಬಲ್ಲಿ ಫ್ರೆಂಡ್ಸ್. ಇಲ್ಲಿ ಬಂದ ಹಿಡ್ದು ಅಂದ್ರೆ ನಾ ಮೂರು ವರ್ಷ ಆಯ್ತು ಇಲ್ಲಿ ಬಂದು ರೀ ಏರ್ಯಾಕ. ಇಲ್ಲಿ ಬಂದ ಇವ್ರ ಬಲ್ಲೇ ತೊಗೋತೀನಿ ರೀ. ಚಲೋ ಕೊಡ್ತಾರೆ ರೀ, ಚಂದ ಮಾತಾಡ್ತಾರೆ, ರೇಟ್ನು ಚಂದ ಕೊಡ್ತಾರೆ ರೀ ಫ್ರೆಂಡ್ಸ. ಸೊ ಅವ್ರು ಬಂದು ಓಪನ್ ಮಾಡಿದ್ರು. ಓಪನ್ ಮಾಡಿ ನೋಡಂಬರ್ರಿ ಫ್ರೆಂಡ್ಸ, ಯಾವ್ಯಾವ ಥರ ಒಂದು ಕಲೆಕ್ಷನ್ ತೋರಿಸ್ತೀನಿ ಅಂತ ನಿಮ್ಗೆ. ಸೊ ಇಲ್ಲಿ ನಿಮ್ಗೆ ಕಾಣತ್ತಿರ್ಬೇಕು ನೋಡಿರಿ. ಮಿನಿಮಮ್ ಇದಕ್ಕೆ ಮೊದ್ಲು ಒಂದಿಷ್ಟು ಕಾಲ ಪಿಲ್ಲೆಗಳು ತೋರಿಸಿದ್ರು, ಅವ್ರು ನಂಗೆ ಇಷ್ಟ ಆಗಲಿಲ್ಲ. ಸೊ ಇದ್ರಾಗ ಒಂದಿಷ್ಟು ಐದಾರು ಐಟಮ್ ಅವ ನೋಡಿರಿ. ಇದ್ರಾಗ ನಿಮ್ಗೆ ಯಾವ್ದು ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಹಾಕ್ರಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳ್ರಿ. ಸೊ ಇಲ್ಲೊಂದು ಇಷ್ಟವ ನೋಡಿರಿ. ನಂಗೆ ಯಾವೂ ಇಷ್ಟ ಆಗಲಿಲ್ಲ. ಸಣ್ಣದಿದ್ದು ಇಷ್ಟ ಆಗಲಿಲ್ಲ ನಂಗೆ. ನಂಗೆ ದಪ್ಪಂದೇ ನಾನು ನೋಡ್ಕೊಂಡ್ರಿ. ಮತ್ತು ಯಾವ ತೋರ್ಸಿನ ಅಂತೇಳಿ ಮನೆಗೆ ಹೋಗಿ ಶೇರ್ ಮಾಡ್ಕೊತೀನಿ ರೀ.
ಫ್ರೆಂಡ್ಸ, ಪಿಲ್ಲೆ ತೊಗೊಂಡಿದ್ದೆ ರೀ. ಮನೆಗೆ ಹೋಗೋಣ ತೋರಿಸ್ತೀನಿ ಅಂತ. ಮಕ್ಕಳಂದ್ರೆ ಬಕ್ಕು ಡಿಸೈನ್ಗಳಿದ್ದು. ಆದ್ರೆ ನನಗೆ ಯಾವ್ದು ಇಷ್ಟ ಆಯಿತು, ನಾ ಯಾವ್ದು ತೊಗೊಂಡು ಬಂದೀನಿ, ರೊಕ್ಕ ಎಷ್ಟು ಬಿದ್ದು ಅಂತೆಲ್ಲ ಮನೆಗೆ ಹೋಗಿ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಇವಾಗ ಮನೆಗೆ ಹೊಂಟೀನಿ ರೀ, ಬರ್ರಿ ಹೋಗಮ್ಮಂತ. ಫ್ರೆಂಡ್ಸ, ಬಂದೆ ರೀ ಮನೆಗೆ. ಏ ಪಿಲು, ಅದು ಕಿಟಕಿ ತೆಗಿ ಜರ.
ಮೊಬೈಲ್ ಹಂಗೆ ಕ್ಲಿಯರ್ ಕಾಣಿಸಲ್ಲ ರೀ. ಸೊ ತೊಗೊಂಬಂದೇನಿ ರೀ ಕಾಲುಂಗುರ, ತೋರಿಸ್ತೀನಿ ನಿಮ್ಗೆ. ಪಿಲ್ಲೆ ಪಿಲ್ಲೆ ತೊಗೊಂಬಂದೀನಿ ಪಿಲ್ಲೆ.
ಇಲ್ಲ.
ಹಾಂ, ತೆಗಿ ಬಾಕಲ್ ತೆಗಿ ತೆಗಿ ಪೂರ.
ಪಿಲ್ಲೆ.
ಹ್ಞೂ, ಪಿಲ್ಲೆ ಹ್ಯಾಂಗೆ ಎಂಥವ ತೋರಿಸ್ತೀನಿ ರೀ, ಕ್ಲಿಯರಾಗಿ ಕಾಣಿಸಲ್ಲ ಹ್ಞೂ
ಪಿಲ್ಲೆ ಅಂದ್ರೆ ಪಿಲ್ಲೆ ದಮ್ಮಕ್ಕ.
ಚಲೋ ಫ್ರೆಂಡ್ಸ ತಂದಿ ನೋಡ್ರಿ, ಬರ್ರಿ ತೋರಿಸ್ತೀನಿ. ಅಲ್ಲಿ ಭಾಳ ಅಂದ್ರೆ ಭಾಳ ಡಿಸೈನ್ಗಳು ಇದ್ದು ನಂಗೆ ಇಷ್ಟ ಆಗಿದ್ದಿದೆ ನೋಡ್ರಿ, ತೊಗೊಂಡ್ಬರ್ರಿ. ಈ ತೋರ್ಸು ಹೆಂಗವ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಪಿಲ್ಲೆ ನೋಡ್ರಿ. ಸೊ ಅಲ್ಲಿ ಯಾವ ಥರ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಥರ ಡಿಸೈನ್ಗಳು ಇದ್ದವು ರೀ. ಸೊ ನಂಗೆ ಇಷ್ಟ ಆಗಿದ್ದು ಇದೇ ಇದ್ರೊಳಗೆ. ಇದು ಫಸ್ಟ್ ನಾನು ಮೊದಲು ತೊಗೊಂಡಿದ್ದೆ ಇಂಥವು, ಅವು ಒಂದು ಸ್ವಲ್ಪ ಇದು ಆಗಿತ್ತಲ್ಲ ನಾವು ವಾಪಸ್ ಹಾಕಿದ್ರಿ. ಅದಕ್ಕೆ ಇದು ಇವಾಗ ತೊಗೊಂಡೀನಿ ರೀ. ಎಷ್ಟು ಅಂದ್ರೆ ಒಂಬೈನೂರ ಐವತ್ತು ರೂಪಾಯಿ ತೊಲೆ ಅಂತ್ರಿ.
ಅದ್ರದ್ದು ಫೋಟೋ ತೆಗಿ.
ತೆಗಿತಾ ಆಮೇಲೆ ಒಂಬೈನೂರ ಐವತ್ತು ರೂಪಾಯಿ ಅಂತ್ರಿ ಒಂದು ತೊಲೆಗೆ. ಇದು ಹನ್ನೆರಡು ಗ್ರಾಮ್ ಅದ ರೀ, ಅಂದ್ರೆ ಅಕ್ರಶ ರೂಪಾಯಿ ಹೋಗೋದು. ಹನ್ನೆರಡು ಗ್ರಾಮ್ ಮ್ಯಾಗ ಅದ ಅಂತ್ರಿ. ಒಂದು ತೊಲೆ ಮ್ಯಾಗ ಇಷ್ಟು ಗುಂಜಿ ಅದ. ಸೊ ನಿಮ್ಗೆ ತುಂಬ ಖುಷಿ ಐತ್ರಿ ಫ್ರೆಂಡ್ಸ. ಇದು ನಮ್ಮ ಮಮ್ಮಿ ನಿನ್ನೆ ನಮ್ಮ ತಂಗಿ ರೊಕ್ಕ ಕೇಳಿದ್ರು ರೀ, ಕಾಲುಂಗುರ ತೊಳದ ಮಮ್ಮಿ, ಕಾಲುಂಗುರ ತೊಳದ ಮಮ್ಮಿ, ಅದಕ್ಕೆ ರೊಕ್ಕ ಹಾಕು ಅಂತೇಳಿ ನಮ್ಮ ತಂಗಿ ಕೇಳಿದ್ಳು. ಅದಕ್ಕೆ ನಮ್ಮ ಮಮ್ಮಿ ಆ ತಂಗಿಗೆ ಹಜಾರ್ ರೂಪಾಯಿ ಹಾಕ್ಯಾಳ್ರಿ. ಸೊ ನಂಗೆ ಹಜಾರ್ ರೂಪಾಯಿ ಹಾಕ್ಯಾಳ್ರಿ ನಮ್ಮ ಮಮ್ಮಿ. ಆಕಿಗೆ ಹಾಕಿ ನಂಗೆ ಬಿಟ್ಟಿಲ್ಲ ರೀ. ಅಕ್ಕಿಗೆ ಅಕ್ಕಿ ಕೊಟ್ಟರು ನಂಗೆ ಕೊಡ್ತಾಳೆ, ನನಗೆ ಏನಾರ ಕೊಟ್ಟರು ನಾವು ಅಕ್ಕಿನೂ ಕೊಡ್ತಾಳೆ. ಸೊ ಹಂಗಾಗಿ ಅಕ್ಕಿ ನೀನು ಕೇಳಿದಳು, ಅದಕ್ಕೆ ಅಕ್ಕಿ ಹಾಕ್ಯಾಳ್ರಿ. ಹಾಗೆ ಅಕ್ಕಿ ಕೂಡ ನಿಂಗೆ ಹಾಕಿ ತೊಗೋರ ಅಂತಂದು ನಂಗೆ ಕಾಲುಂಗುರ ಇದ್ದು ಅದಕ್ಕಾಗಿಯೇ ಪಿಲ್ಲೆ ತೊಗೊಂಡ್ರಿ, ಪಿಲ್ಲೆ ತೊಗೊಂಡೇನಿ ರೀ. ತಾಯಿ ಪ್ರೀತಿ ಅಂದ್ರೆ ಅದೇ ನೋಡಿರಿ, ಒಬ್ಬರಿಗೆ ಕೊಡೋದು ಒಬ್ರಿಗೆ ಬಿಡೋದು ಮಾಡಲ್ರಿ ನಮ್ಮ ಮಮ್ಮಿ. ಅಕ್ಕಿಗೆ ಹಜಾರ್ ರೂಪಾಯಿ ಹಾಕ್ಯಾಳ್ರಿ, ನಂಗೆ ಹಜಾರ್ ರೂಪಾಯಿ ಹಾಕ್ಯಾಳ. ಸೊ ಕಾಲುಂಗುರ ತೊಗೊಂಡು ನೋಡ್ರಿ, ಪಿಲ್ಲೆ ತೊಗೊಂಡೇನಿ ರೀ. ಹೆಂಗೆ ಅಂತ ಕಮೆಂಟ್ ಹಾಕ್ರಿ. ಫುಲ್ ಅಂದ್ರೆ ಫುಲ್ ಖುಷಿ ಐತ್ರಿ. ಇನ್ನೊಂದು ಅಂದ್ರೆ ಮೂರನೇ ತೊಗೋಬೇಕಂದ್ರೆ ಇದೇ ಆಕಿನ ಇನ್ನೊಂದಿಷ್ಟು ರೊಕ್ಕ ಹಾಕಿ ಮೂರನೇ ತೊಗೋಬೇಕಂದ. ಸೊ ಅಲ್ಲಿ ಡಿಸೈನ್ಗಳು ನಂಗೆ ಇಷ್ಟ ಆಗಲಿಲ್ಲ ಮೂರನೇದು, ಅದಕ್ಕಾಗಿಯೇ ಇವು ಕಾಲುಂಗುರ ಪಿಲ್ಲೆ ತೊಗೊಂಡೀನಿ ರೀ. ನಿನ್ನೆ ನಮ್ಮ ಮಮ್ಮಿ ಹಾಕಿ ನೋಡ್ರಿ, ಹಾಗೆ ಇಟ್ಟರೆ ಸುಮ್ಮ ಖರ್ಚಾಗ್ಬಿಡ್ತಾವ್ರಿ ಅವು. ಹಿಂಗೆ ಇರ್ತಾವಲ್ಲ ರೀ, ಸಂಸಾರಕ್ಕೆ ಎಷ್ಟು ಹಾಕಿದ್ರು ಎಷ್ಟು ಮಾಡಿದ್ರು ಕಮ್ಮಿ ಬೀಳ್ತಾವೆ. ಹಾಗಾಗಿ ಇಟ್ಕೊಂಡ್ರೆ ಸುಮ್ಮನೆ ಖರ್ಚಾತ ಬೇಡ ನೀನೇ ನಮ್ಮ ಮಮ್ಮಿ ಫೋನ್ಪೇ ಮಾಡ್ಯಾಳ್ರಿ. ಹಾಗೆ ಹೋಗಿ ಇವತ್ತು ತೊಗೊಂಡೇ ಬಂದು ನೋಡಿರಿ ಫ್ರೆಂಡ್ಸ. ಅದು ನಮ್ಮ ಮಮ್ಮಿದೊಂದು ನೆನ್ಪು ಇರ್ತದೆ ರೀ. ಇಲ್ಲ ಸುಮ್ಮನೆ ಹಿಂಗೆ ಏನಾದರೂ ಅಡ್ಚನ್ ಬತ್ತು ಮನ್ಯಾಗ ಎಲ್ಲ ಖರ್ಚು ಮಾಡಿಬಿಡ್ತಾವೆ ರೊಕ್ಕಗಳು. ಅದಕ್ಕೆ ಬೇಡ ಅಂತ ಹೇಳಿ ತೊಗೊಂಡು ಬಂದಿದ್ದೆ ನೋಡಿರಿ ಫ್ರೆಂಡ್ಸ. ಈಗ ಹಾಕೋತೀನಿ, ನಮ್ಗೆ ಹ್ಯಾಂಗೆ ಕಾಣಿಸ್ತಾವ ಅಂತ ನೋಡೋಣಂತ್ರಿ.
ಫಸ್ಟ್ ಇದು ಹಾಕೊಳ್ಳೋದು.
ಹ್ಞೂ ನನ್ನ ಕಾಲು ನೋಡಬೇಡ್ರಿ ಫ್ರೆಂಡ್ಸ್, ಬಕ್ಕಳು ಅಂದ್ರೆ ಬಕ್ಕಳು ಹೊಲಸಾಗ್ಬಿಟ್ಟಾವ ಕಾಲ. ಥಂಡಿಗೆ ಒಡೆದು ಬಿಟ್ಟಾವ ನೋಡ್ರಿ. ಏನು ಮಾಡ್ಬೇಕು ತಿಳಿಯಲ್ದು, ಥಂಡಿ ಪೂರಾ ಕಾಲಿಗೆಲ್ಲ ಚೀರಿಬಿಟ್ಟು ಒಡೆದು ಬಿಟ್ಟಾವ ನೋಡ್ರಿ ಹೆಂಗಾಗ್ಯಾವ ಕಾಲು.
ಎಟ್ಟು ತೋರ್ಸು.
ನೋಡಿರಿ ಫ್ರೆಂಡ್ಸ, ಚಂದ ಕಾಣತ್ತೇನೆ ಕಮೆಂಟ್ ಹಾಕ್ರಿ. ಕಾಲು ಚಂದ ಕಾಣಲ್ಲ ರೀ, ಮತ್ತು ಪಿಲಿ ಹಂಗೆ ಕಾಣತ್ತೇನೆ ಕಮೆಂಟ್ ಹಾಕ್ರಿ. ಕಾಲು ಚಂದ ಕಾಣಲ್ಲಾಗ್ಯಾರ ಫುಲ್ ಎಲ್ಲ ಎಲ್ಲ ನೋಡ್ರಿ, ಅಷ್ಟು ಮಣ್ಣು ಹತ್ತಿಲ್ಲ ಹಂಗಾಗ್ಬಿಟ್ಟವು ಕಾಲುಗಳು. ಹ್ಞೂ, ತೆಗಿಕೊಂಡು ಬಿಡು.
ತೆಗಿ.
ಸೊ ಈಗ ಡೈಲಿ ಹಾಕೊಳ್ಳಲ್ರಿ ನಾ, ಎಲ್ಲಾರ ಹೋದಲ್ಲಿ ಬಂದಲ್ಲಿ. ಇನ್ನೊಂದು ಏನಂದ್ರೆ ಪಿಲ್ಲೆ ಚೇಂಜ್ ಮಾಡಿ ಕಾಲುಂಗುರ ಚೇಂಜ್ ಮಾಡ್ತೀನಿ ರೀ. ಈ ಕಾಲುಂಗುರ ಹಾಕಿ ಹೊಸ ತೊಗೋತೀನಿ ನೋಡ್ರಿ, ಅವಾಗ ಅವು ಇವು ಎರಡು ಹೊಸ ಆತಾವ, ಎರಡು ಹಾಕೋತೀನಿ. ಇವು ಅಂಕ ಸುಮ್ಮ ರೊಕ್ಕ ಖರ್ಚು ಆಗ್ತಾವ ತೊಗೊಂಡು ಬಂದಿದ್ರಿ. ನಮ್ಮ ಮಮ್ಮಿ ರೊಕ್ಕ ಸುಮ್ಮ ಖರ್ಚು ಮಾಡ್ಬಾರ್ದಕ್ಕೆ ಎದಕ್ಕೆ ಕೊಟ್ಟ ಅದೇ ಅದೇ ನಮ್ಮ ಮಮ್ಮಿ ಯಾಕೆ ಕೊಟ್ಟ ಕಾಲುಂಗುರ ತೊಗೋತ ಕೊಟ್ಟ ಅದಕ್ಕೆ ಹಾಕ್ಬೇಕಂತೇಳಿ ತೊಗೊಂಡ್ರಿ. ಇಲ್ಲಾಂದ್ರೆ ಖರ್ಚು ಆಗ್ತಾವ ರೀ, ಇಲ್ಲಾಂದ್ರೆ ತೊಗೋತಿದ್ದಿಲ್ಲ. ಅದಕ್ಕೆ ತೆಗೆದಿಡ್ತೀನಿ ರೀ ವಾಪಸ್ಸಲ್ಲಿ. ಈಗ ರೀ ಗೆಜ್ಜೆವ ಇಲ್ಲಿ ಸುತ್ತಮುತ್ತ ಹಿಂಗದ. ಸೊ ಫುಲ್ ಇಲ್ಲೆಲ್ಲ ಗೆಜ್ಜೆವ ನೋಡ್ರಿ. ಅಂದ್ರೆ ಒಂಥರ ರೌಂಡ್, ಇದು ಒಂಥರ ಡಿಫ್ರೆಂಟ್ ಆದ್ರೆ ಹೊಸ್ದಾಗದ ಡಿಸೈನ. ಇಲ್ಲಿ ಕ್ಲಿಯರಾಗಿ ಕಾಣುತ್ತಲ್ಲ ಇಲ್ಲಿ ನೋಡ್ರಿ, ಸುತ್ತಮುತ್ತ ಸುತ್ತಮುತ್ತ ಗೆಜ್ಜೆವ. ನಂಗಂತೂ ಭಾಳ ಇಷ್ಟ ಆಯಿತು, ನಿಮಗೆ ಇಷ್ಟ ಆಯಿತು ಇಲ್ಲ ಅಂತ ಕಮೆಂಟ್ ಹಾಕ್ರಿ. ಫ್ರೆಂಡ್ಸ್, ದೇವ್ರ ಬಲ್ಲಿ ದೀಪ ಹಚ್ಕೋತೀನಿ ನೋಡ್ರಿ. ಈಗ ಜಸ್ಟ್ ದೀಪ ಹಚ್ತೀನಿ. ಅಡುಗೆ ಮಾಡ್ಬೇಕ್ರಿ, ಮತ್ತು ಗೋಳಿ ಪಲ್ಯ ಮಾಡೀನಿ, ರೊಟ್ಟಿ ಮಾಡ್ಬೇಕ್ರಿ ಈಗ. ಸೊ ನೋಡ್ಬೇಕು, ರೊಟ್ಟಿ ಮಾಡಬೇಕು. ಹುಡುಗರು ರೊಟ್ಟಿ ಅಂತೂ ಒಲ್ಲಲ್ಕತ್ತಾರ, ರೊಟ್ಟಿ ಉಣಲ್ರಿ ಅವು ಜಾಸ್ತಿ ಉಣ್ತಾರ ಕಮ್ಮಿ ರೀ, ಜಾಸ್ತಿ ಚಪಾತಿನೇ ಉಣ್ತಾರ, ರೊಟ್ಟಿ ಇಷ್ಟ ಆಗಲ್ಲ. ಗರಂ ಗರಂ ಮಾಡಿಕೊಡ್ಬೇಕು, ಅವಾಗವಾಗ ರೊಟ್ಟಿನೂ ಉಣ್ಬೇಕು ರೀ ಅಂಥೇಳಿ ಮಾಡಿಕೊಡ್ಬೇಕಲ್ಲತ್ತೀನಿ ಪಾರ್ಗಳಿಗೆ. ಏನು ಮಾಡ್ತಾವೆ ಗೊತ್ತಿಲ್ಲ, ಉಣ್ತಾರೆ, ಮಾಡಿಕೊಟ್ರು ಉಣ್ತಾರೆ, ಹಂಗೇನಿಲ್ಲ ರೀ. ನಮ್ಮ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ ರೀ. ಸೊ ಅವ್ರು ಅಭ್ಯಾಸ ಮಾಡಕತ್ತಾರಲ್ಲಿ, ನಾ ದೇವ್ರ ಬಲ್ಲಿ ದೀಪ ಹಚ್ಚೀನಿ ರೀ. ಈಗ ಏಳು ಗಂಟೆಗೆ ಹಂಗೆ ಮಾಡ್ತೇನೆ ರೊಟ್ಟಿ, ಈಗೇನು ಮಾಡಲ್ಲ ರೀ ಅಂಕ. ಫ್ರೆಂಡ್ಸ್, ಈ ಕಡೆ ರೊಟ್ಟಿ ಹಂಚಿಟ್ಟಿ ನೋಡ್ರಿ. ರೊಟ್ಟಿ ಮಾಡತ್ತೀನಿ, ಆಲ್ರೆಡಿ ಆಗ್ಯಾವ, ಇದ್ರಾಗ ಹಾಕಿಟ್ಟಿನಿ. ಇಲ್ಲಿ ಹಂಚಿನಾಗ ಒಂದು ರೊಟ್ಟಿ ಅದ ರೀ. ಈ ಕಡೆ ಇವ್ರು ಉಳ್ಳಕತ್ತಾರ ನೋಡ್ರಿ. ಹಾಯ್ ಏನು ವಿಜ್ಜು ವೀರು ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ಶೀರಾ, ಹಾಂ ಬಿಸಿ ಬಿಸಿ ರೊಟ್ಟಿ ಮತ್ತು ಗೋಳಿ ಪಲ್ಯ ರೀ.
ಶೀರಾ ತರ್ಸಲ್ಲ ಶೀರಾ.
ಗೋಳಿ ಪಲ್ಯ ಮತ್ತು ಸಾಂಬಾರ. ಇಲ್ಲಿ ಮೋಸಿ ಶೀರಾ ಕೊಟ್ರಿ, ಬಾಜುಕ್ ಮೋಸಿ ಗೋಳಿ ಪಲ್ಯ ಇಲ್ಲ ನೋಡ್ರಿ. ಉಂಡ್ರ ನಾ ರೊಟ್ಟಿ ಮಾಡ್ತಾ ಊಟ ಮಾಡಂಬರ್ರಿ ಫ್ರೆಂಡ್ಸ. ಆಗ್ಯದ ರೊಟ್ಟಿ ಆಗ್ಯದ, ನಾನು ಊಟ ಮಾಡ್ತೀನಿ ಗರಂ ಗರಂ. ಮತ್ತು ಅಂಗಳದಾಗನ ಮತ್ತು ಹೋಗಲ್ರಿ, ಅದಕ್ಕೆ ಬಿಸಿ ಬಿಸಿ ಅವ್ರ ಜೊತೆ ಊಟ ಮಾಡ್ತೀನಿ ರೀ. ಇಲ್ಲಿ ಸಾಂಬಾರು ಅದ ನೋಡ್ರಿ, ಇಲ್ಲಿ ಬಿಸಿ ರೊಟ್ಟಿ ಮತ್ತು ಇಲ್ಲಿ ಗೋಳಿ ಪಲ್ಯ ಮಾಡೀನಿ. ಅದ್ರ ರೆಸಿಪಿ ನಾನು ನಾಳೆ ಮಧ್ಯಾಹ್ನ ಬಿಡ್ತೀನಿ ರೀ, ಇದ್ರ ರೆಸಿಪಿ ಗೋಳಿ ಪಲ್ಯದು. ಸೊ ಗೋಳಿ ಪಲ್ಯ ಯಾರ್ಯಾರಿಗೆಲ್ಲ ಇಷ್ಟ ಕಮೆಂಟ್ ಹಾಕ್ರಿ. ಬರ್ರಿ ಊಟ ಮಾಡಮಂತ. ಇದು ನಮ್ಮ ಬಾಜುಕ್ ಮನೆ ಮೋಸಿ ಶೀರಾ ಕೊಟ್ಟಾರಿ, ಶೀರಾ ತಿನ್ನಂಬರ್ರಿ. ಹ್ಞೂ, ಸೂಪರ್ ಆಗ್ಯದ.
ತುಪ್ಪಿಲ್ಲ.
ತುಪ್ಪ ಬೇಕಾಯ್ತನು? ಹ್ಞೂ, ತುಪ್ಪ ತುಪ್ಪ ಬೇಕ್ರಿ ಬರೀ. ಓಕೆ ರೀ ಫ್ರೆಂಡ್ಸ್, ಊಟ ಹ್ಞೂ
ಅಲ್ಲಿ ಗುಡಿದಾಗ ಹಂಗ ಬರ್ತಾರ.
ಹ್ಯಾಂಗೆ ಮಾಡ್ತಾರೆ ಬರೀ.
ತುಪ್ಪೆ ಅದ್ರೊಳಗ.
ಅದು ಅಯ್ಯಪ್ಪ ಸ್ವಾಮಿ ಗುಡಿ ಅದ, ಪ್ರಸಾದ ಹಂಗೆ ಇರ್ತದೆ ತುಪ್ಪನ್ಯಾಗ.
ಹೋಗ್ತಾ ಒಂದ್ ಕಿಲೋ ತುಪ್ಪ ಹಾಕ್ತಾರ ನೋಡು.
ಹ್ಞೂ, ಒಂದು ಕಿಲೋ ಹಾಕ್ತಾರ.
ಹಾ.
ನೋಡಿ ನೋಡಿ, ಎಲ್ಲ ಗೊತ್ತಾಕಿ ಒಂದು ಕಿಲೋ ಹಾಕ್ತಾರತ್ತ. ಓಕೆ ರೀ ಫ್ರೆಂಡ್ಸ್, ಊಟ ಊಟ ಮಾಡ್ತೀರಿ. ಫ್ರೆಂಡ್ಸ್, ಮಸ್ತಾಗಿ ಊಟ ಮಾಡಿದೇವ್ರಿ. ರೊಟ್ಟಿ ಮತ್ತು ಗೋಳಿ ಪಲ್ಯ, ಸಾಂಬಾರ, ಶೀರ ಎಲ್ಲ ಉಂಡೆವು. ಸೊ ಇವಾಗ ಕಿಚನ್ ಒರ್ಸ್ಕೊಳತ್ತೀನಿ ನೋಡಿರಿ. ರೊಟ್ಟಿ ಮಾಡೋದು ಹೆಂಗ್ರಿ ಅಲ್ರಿ, ಕಂಡಪಟ್ಟಿ ಘಾಣ ಆಗ್ತದ ಕಿಚನ. ನಾನು ರೊಟ್ಟಿ ಬಡ್ದ್ನಂದ್ರೆ ಮ್ಯಾಗೆಲ್ಲ ಹಿಟ್ಟು ಆಗ್ತದ, ಕೆಳಗೆಲ್ಲ ಹಿಟ್ಟು ಆಗ್ತದ ರೀ, ಡಬ್ಬ ಮ್ಯಾಗೆಲ್ಲ ಬೀಳ್ತದ, ಅಲ್ಲಿ ಕೆಳಗೆಲ್ಲ ಬೀಳ್ತದ. ಅಲ್ಲಿ ಮ್ಯಾಗ ಒರೆಸ್ಕೋಬೇಕು, ನೀರು ಹಾಕಿ ಕೆಳಗೆ ಒರೆಸ್ಕೋಬೇಕು. ಫುಲ್ಲ ರೊಟ್ಟಿ. ಅದಕ್ಕೆ ನಂಗೆ ರೊಟ್ಟಿ ಮಾಡಕ್ಕೆ ಬೇಸ್ರ ಬರ್ತದೆ. ಚಪಾತಿ ಮಾಡೋದಕ್ಕೆ ಏನೂ ಇಲ್ಲ ರೀ, ರೊಟ್ಟಿ ಮಾಡೋಣ ಎಲ್ಲ ಕಡೆ ಎಲ್ಲ ಪದಲ್ ಪದಲ್ ಹತ್ತು ಬಿಡ್ತದ. ಮತ್ತೆಲ್ಲ ತೊಳ್ಕೊತು ಬಳ್ಕೋದು ನೋಡಿರಿ ಫ್ರೆಂಡ್ಸ. ಅದಕ್ಕೆ ಅದಷ್ಟು ಬೇಸ್ರ ಬಂದು ಬಿಡ್ತದೆ ರೀ. ಅಂದ್ರೂ ಬೇಸ್ರ ಬಂದರೆ ಬಿಡಪ್ಲೇ ಇಲ್ಲ ರೀ, ಹಾಗೆ ಮಾಡೇಬೇಕು. ಅದಿಷ್ಟೆಲ್ಲ ಸ್ವಚ್ಛಗೆ ಕಿಚನ್ ಅದು ತೊಳ್ಕೊಂಡು ಕಸ ಗಿಸ ಹೊಡೆದು ಹುಡುಗರಿಗೆ ಹಾಸಿಗೆ ಹಾಕಿ ಕೊಡ್ಬೇಕು ರೀ. ಫುಲ್ ಅಂದ್ರೆ ಫುಲ್ಲ ರಾತ್ರಿನೇ ಎಲ್ಲ ತೊಳ್ಕೊಂಡು ತೊಳೆದಿಟ್ಟು ಮಕ್ಕೋತೀನಿ ರೀ. ನಾನು ಕಿಚನ್ ಬಾಂಡೆ ಏನು ತೊಳೆಯಲ್ಲ. ಕಿಚನ್ ಗ್ಯಾಸ್ ಕಿಚನ್ ಎರಡು ರಾತ್ರಿ ತೊಳಿತೀನಿ. ಯಾಕೆ ಮುಂಜಾನೆ ಮತ್ತೆ ನಂಗೆ ಎದ್ರಪ್ಲೇನೆ ಅಡುಡು ಅಡುಡಿ ಆಗ್ತದೆ ರೀ. ಸೊ ಹಾಗಾಗಿ ಬಾಂಡೆ ತಿಕ್ಲಿಕ್ಕೆ ಹೋಗಲ್ಲ ರೀ, ಬಾಂಡೆ ಹಂಗೆ ಇಡ್ತಾ ಬರೀ ಕಸ ಹೊಡೆದು ಅದನ್ನು ಅಲ್ಲೇ ಹಚ್ಬಿಡ್ತೀನಿ ರೀ. ನಮ್ಮ ವಿಜ್ಜು ನೋಡಿರಿ ನಿದ್ದೆ ಹೊಂಟದ ಅಂತೇಳಿ ನಾ ಹಾಸಿಗೆನ ಏನೋ ಊಟ ಸುದ್ನ ಏನೋ ಮಾಡ್ಕತ್ತಿದ್ದೇವ್ರಿ ನಾವು ಅಂತ ಹಂಗೆ ಅವ ಮಕ್ಕೊಂಡೇ ಬಿಟ್ಟ ನೋಡ್ರಿ. ಹ್ಯಾ ಮಕ್ಕೊಂಡ ನೋಡ್ರಿ ನಮ್ಮ ವಿಜ್ಜಿ. ಬಾಂಡೆಗಳು ದನ್ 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 ಬೀಳ್ಸ್ಕೊತ ಮಕ್ಕೊಂಬಿಟ್ಟ ನಮ್ಮ ವಿಜ್ಜಿ. ಫ್ರೆಂಡ್ಸ, ಕಿಚನ್ ಅದೆಲ್ಲ ತೊಳ್ಕೊಂಡೆಲ್ಲ ನೀಟಾಗಿ ಇಟ್ಟೀನಿ ರೀ. ನಾಳೆ ಸಂಡೇ ಅದ ರೀ, ಲೇಟ್ ಮಾಡಿ ಏನು ಹೇಳಪ್ಪ ಇಲ್ಲ ರೀ. ನೋಡ್ಬೇಕು, ಲೇಟ್ ಮಾಡಿ ಹೇಳ್ಬೇಕಂತ ಅನ್ಕೊಂಡಿನಿ. ಐತಾರದ ಅಲ್ರಿ, ಹುಡುಗರೆಲ್ಲ ಲೇಟ್ ಮಾಡಿ ಹೇಳ್ತಾರೆ. ಈಗ ಹನ್ನೊಂದು ಆಗ್ಯದ. ನಾನು ಇಷ್ಟ ತನಕ ಬಿಗ್ ಬಾಸ್ ನೋಡ್ತೀರಿ? ಯಾರೆಲ್ಲ ಬಿಗ್ ಬಾಸ್ ನೋಡ್ತೀರಿ ಕಮೆಂಟ್ ಹಾಕ್ರಿ. ಇಷ್ಟ ತನಕ ಹನ್ನೊಂದರ ತನಕ ಬಿಗ್ ಬಾಸ್ ನೋಡಿ ಬಿಗ್ ಬಾಸ್ ನೋಡೀನಿ ರೀ. ದೊಡ್ಡ my favourite ರೀ ಬಿಗ್ ಬಾಸ. ಸೊ ಕಮ್ ಕಂಟಿನ್ಯೂ ನೋಡ್ತಿರ್ತೀನಿ ಡೈಲಿ. ಸೊ ಅದಕ್ಕೆ ಇಷ್ಟ ತನಕ ಎತ್ತರಿದ್ದ ಇಷ್ಟ ತನಕ ಬಿಗ್ ಬಾಸ್ ನೋಡಿದ್ರಿ. ಸೊ ಇವಾಗ ಎಡಿಟಿಂಗ್ ಮಾಡಬೇಕು. ಹುಡುಗರೆಲ್ಲ ಮುಕ್ಕೊಂಡ ನೋಡ್ರಿ. ಇವತ್ತು ಹೊಚ್ಕೊಂಡಿಲ್ಲ. ಇವತ್ತು ಜರ ಥಂಡಿ ಕಮ್ಮಿ ಅದ ರೀ, ಜಾಸ್ತಿ ಥಂಡಿ ಇಲ್ಲ, ಜರ ಕಮ್ಮಿ ಆಗ್ಯದ ರೀ ಇವತ್ತು ಥಂಡಿ. ಅಷ್ಟೇನಿಲ್ಲ, ಇಲ್ಲ ಅಂದ್ರೆ ಫುಲ್ ಹಿಂಗೆ ನಡೀತೈತಿ ದಿನ. ಎಷ್ಟು ಒಂದು ಸ್ವಲ್ಪ ಕಮ್ಮಿ ಅದ ರೀ. ಮೇಡಮ್ ಹನ್ನೊಂದು ಆಗ್ಯದ ರೀ ಫ್ರೆಂಡ್ಸ, ಮನ್ಕೋತೀನಿ ರೀ ನಾನು. ಸೊ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾರ್ಯಾರೆಲ್ಲ ವಿಡಿಯೋ ನೋಡಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಕೊಂತ, ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಮ್ರಿ. ಬಾಯ್ ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಗುಡ್ ನೈಟ್ ರೀ, ಶುಭರಾತ್ರಿ ರೀ. ಗೋಳಿ ತಿಂದು ತಿಂದು ಹೀಟ್ ಆಗ್ಯದ ರೀ. ಅದು ದವಾಖಾನೆ ಗೋಳಿ ತೊಳತ್ತೀನಲ್ಲ ರೀ, ಫುಲ್ ಹೀಟ್ ಆಗಿಬಿಟ್ಟದ ಬಾಯಿ. Bye friends, good night.